ಇದನ್ನ ಇಟ್ಕೊಂಡು ಒಂದ್ 20 ರೂಪಾಯಿ ಕೊಡೋಣ.
ನೀನು ಹೊಸಲು ಕೊಡೋ ಹೊತ್ತಿಗೆ ನಿನ್ ಕೋಳಿಗೆ ಮೇವು ಹಾಕಿ ಮೊಟ್ಟೆ ಇಡಂಗ್ ಮಾಡ್ಕೊಡ್ಬೇಕಾ?
ಹಿಂದಿನ ದಿವಸ ಆಕ್ಸಿಡೆಂಟ್ ಆಗ್ಬಿಡ್ತು, ನರದ ಜೊತೆನಲ್ಲಿ ನೇತಾಡ್ತಾ ಇತ್ತು. ಏನಪ್ಪ ಹಿಂಗೆ ಅಂತ ನಂದೇ ಕಿವಿ ಲೋಲಾಕ್ ಥರ ಇದೆ ಅದು. ಎಮೋಷನಲ್ ಸೀನ್ ಮಾಡ್ತಾ ಇದ್ದೀನಿ, ರೈತನ ರೋಲು. ಆ ಬ್ಯಾಂಡೇಜ್ ಹಾಕಿದ್ರಲ್ಲ, ಅದು ಹೊತ್ಕೊಂಡು ರಕ್ತ ತೊಟ್ಟಿಕ್ಕಕ್ಕೆ ಶುರು ಆಗ್ಬಿಡ್ತು. ಕ್ಯಾರೆಕ್ಟ್ರಿಗೆ ಅದು ಬೇಕಾಗಿತ್ತು, ಕ್ಲಿಕ್ ಆಗೋಯ್ತು. ಚಪ್ಪಾಳೆ ಹೊಡಿತಾ ಇದ್ದಾರೆ, ನನಗೆ ಪ್ರಾಣ ಹೋಗ್ತಾ ಇದೆ ಅಲ್ಲಿ. ರಾಜಕಾರಣ ಎಲ್ಲ ಮದ್ರಾಸ್ನಲ್ಲಿ ಪಾನೀಯ ಗಲಾಟೆ ಒಳಗೆ ಕೂತ್ಕೊಂಡು ಮಾತಾಡ್ತಿದ್ದಾಗ ನಾನು ನಾಗಾಭರಣ, ಶಂಕರ್ ನಾಗು ಶೂಟಿಂಗ್ ಬ್ಯುಸಿಯಾಗಿದ್ದಾಗ ಫೋನ್ ಮಾಡಿ ಕರ್ಸ್ಕೊಂಡು 5 ದಿವಸದಲ್ಲಿ ನಾಮಿನೇಷನ್ ಹಾಕಿ 25 ದಿವಸದಲ್ಲಿ MLA ಮಾಡಿಸ್ಕೊಂಡು.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ.
ಸೊ ಈ ಮುಖ್ಯಮಂತ್ರಿ ನಾಟಕ, ಈ ಸಿನಿಮಾ, ಇವೆಲ್ಲ ಕ್ರೇಜ್ ಮೊದಲೇ ನೀವು ಸ್ಟಾರ್.
ಅದು ಮೊದಲನೇ ಸ್ಟಾರ್ ಅದರಲ್ಲ, ಅದೇ ಮಾತಿಲ್ತೇನೆ.
ಮಾತಿಲ್ಲದೆ ಆ ಒಂದು ಚಾಲೆಂಜು, ಇವನು ಭಾಷೆ ಬರಲ್ಲ,
ಅದು ಒಂದು ಬಂದಿದ್ದಕ್ಕೋಸ್ಕರ 15 ದೇಶಕ್ಕೆ ಅವನೇ ಲೀಡ್ರು. ಆ ಟೀಮ್ನಲ್ಲಿ ನನ್ನ ಹಾಕ್ಕೊಂಡ, ಪೇಮೆಂಟ್ ವಿತ್ ಪೇಮೆಂಟ್. ಸೊ ಎಲ್ಲಿವರೆಗೂ ಬಂತು ಅಂದರೆ ಮೈಮ್ನಲ್ಲಿ ನನ್ನ ಅಲ್ಲಿ ಟ್ಯೂಟರಾಗಿ ಸೆಲೆಕ್ಟು ಮಾಡಿಕೊಂಡು ಕೋರ್ಸು ಓದು ಅಂತ ಸೆಕ್ಷನ್ ಸ್ಕಾಲರ್ಶಿಪ್ ಸ್ಯಾಂಕ್ಷನ್ ಆಗೋಯ್ತು. ನಮ್ಮಮ್ಮ ತಿಮ್ಮಮ್ಮ ಅಂತ ಇದ್ರಲ್ಲ ನರಸಿಂಹಯ್ಯ, ಅವ್ರಿಗೆ ಇವೆಲ್ಲನೂ ಯಪ್ಪ ನಮ್ಮ ಹುಡುಗ ಫಾರಿನ್ ಹೋಗ್ಬಿಟ್ರೆ ಇರೋನು ಒಬ್ಬನೇ ಮಗ, ಆ ಊರಿನಲ್ಲಿ ಅವಳನ್ನ ಕಟ್ಕೊಂಬಂದ್ಬಿಟ್ರೆ ಗತಿ ಏನು ಅಂತ, ಯಾವ ಕಾರಣಕ್ಕೂ ಹೋಗಿ ಕೊಡು ನೀನು ಹೋಗಿ ಏನಾರ ಮಾಡ್ಕೊ ಇಲ್ಲ ಮಾಡ್ಕೊ ಅಂತ ಬಿಲ್ಕುಲ್ ಅವ ನಾನು ಅಷ್ಟೊಂದು ಹುಚ್ಚೇನಿರಲಿಲ್ಲ ಹೋಗಲೇಬೇಕು ಅಂತ ಭಯ ಬೇರೆ ಇತ್ತಲ್ಲಿ ಭಾಷೆಗಳದು.
ಬಿಳಿ ಹುಡುಗಿನ
ಯಾವ ಬಿಡಪ್ಪ ಹಾಳಾಗೋಲ್ಲ ಯಾಕೆ ಅಂತ ಪ್ರೊಫೆಸರ್ ಕೇಳಿದ್ರು. If you are interested easily is there 3 years ಓದ್ಬಿಟ್ಮೇಲೆ ಅದನ್ನು ನೀನು ನನಗೆ ವಾಪಸ್ ಬರಲ್ಲ, ಬಿಗ್ ಪರ್ಫಾರ್ಮರ್ ಆಗ್ಬಿಡ್ತೀಯ ಅಲ್ಲಿ ಹೋದರೆ, ತಿರುಗ್ತಾ ಇರ್ತೀವಿ ವರ್ಲ್ಡ್ ಪೂರ್ತಿ, ಆ ಥರ ಹೋಗೋದಾದ್ರೆ ಹೋಗು ಅಂತಂದರು. ಆಮೇಲೆ ಏನನ್ನಿಸ್ತು ಕೊನೆಗೆ ಬೇಡ ಅಂತಂದೆ. ಉತ್ತರ ಭಾರತದವ್ರನ್ನ ಯಾರನ್ನೋ ಕಳಿಸ್ಕೊಟ್ರು.
ಎಷ್ಟು ತಿಂಗಳು ಕಲಿಸಿದ್ರು ಅವ್ರು ನಿಮಗೆ, ನಿಮ್ಮ ಗುರುಗಳು?
ಇಲ್ಲಿ ಒಂದು 3-4 ತಿಂಗಳು
4 ತಿಂಗಳು ಸತತವಾಗಿ ಕಲ್ತಿದ್ದೀರಿ
ಕಂಟಿನ್ಯೂಸ್. ಆಮೇಲೆ ಪರ್ಫಾರ್ಮೆನ್ಸ್ ಎಲ್ಲ ಕಡೆ ಕೊಡೋಕ್ಕೆ ಶುರು ಮಾಡ್ಬಿಟ್ಟು, ಇಲ್ಲೂ ಸೋಲೋ ಪರ್ಫಾರ್ಮೆನ್ಸು ಇಲ್ಲೆಲ್ಲ ಟೀಮ್. ಆಮೇಲೆ ಮೂಕಿ ಟಾಕಿ ಅಂತ ಒಂದು ಶೋನೇ ಮಾಡಿದ್ವು ನಾವಿಲ್ಲಿ ಕಲಾಗಂಗೋತ್ರಿ. ನಾನೇ ಮೇಯ್ನ್ ರೋಲು, ಮೇಯ್ನ್ ಇಂಪಾರ್ಟೆಂಟು, ಮಿಕ್ಕಿದ ನಮ್ಮ ತಂಡದೆಲ್ಲ ಸೇರಿಸ್ಕೊಂಡು ಮೂಕಿ ಟಾಕಿ ಅಂತ ಅದ್ದೂರಿಯಾಗಿ 1300 ಶೋ ಏನೋ ಕೊಟ್ಟು ನಾವು ಅವಾಗ.
ಓ,
1.5 ಗಂಟೆ. ಇದೊಂದು ಪೀಸಲ್ಲ, ಬೇರೆ ಬೇರೆ ಡೆಂಟಲ್ ಡಾಕ್ಟ್ರು ಹೇಗೆ ಹಲ್ಲು ಕೀಳ್ತಾನೆ, ಅಲ್ಲಿ ಟ್ರೀಟ್ ಮಾಡ್ತಾನೆ, ಇನ್ಯಾರೋ ಏನೋ ಹೇಗೆ ಮಾಡ್ತಾನೆ, ಈ ಥರದ್ದೆಲ್ಲ ನಾನು. ಆಮೇಲೆ ಈ ಗೊಂಬೆಗಳೆಲ್ಲನೂ ಆಟೋಮೆಟಿಕ್ಕಾಗಿ ಒಂದ್ಸರಿ ಸ್ವಿಚ್ ಹಾಕ್ಬಿಟ್ರೆ ಹೆಂಗೆ ಶುರು ಹಚ್ಕೊಂಡು ಒಂದೊಂದು ಒಂದೊಂದು ರೋಬೋಟ್ ಥರ ಆಡ್ತವೆ, ಇವೆಲ್ಲವನ್ನು ಮಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ಜನರಲ್ ಬಾತ್ರೂಮ್ನಲ್ಲಿ ಬಾತ್ರೂಮ್ಗೆ ಹೋದಾಗ ಏನೇನು ಅನುಭವಿಸ್ತೀವಿ, ಶೌಚಾಲಯ ಇದೆಯಾ ಹೋದಾಗ ಅಲ್ಲಿ ಸೋಪು ಜಾರು ಬಿದ್ದೋಗ್ಬಿಡ್ತದೆ, ಕಣ್ಣಲ್ಲಿ ಸೋಪ್ ಇದು ಮುಚ್ಕೊಂಡ್ಬಿಟ್ಟಿರ್ತೀವಿ, ಹುಡ್ಕಾಡ್ಕೊಂಡು ಹೋಗ್ತೀವಿ, ಅದು ಹಿಡ್ಕೊಂತಿರೋ ಜಾರ್ಕೊಂಡೆಲ್ಲ ಹೋಗ್ತಿರ್ತದೆ, ಬರೀ ಮೈ ಅದೆಲ್ಲನೂ ಅಂದರೆ ಇರ್ತೀವಿ ತಸ್ಸು.
ಸಾರ್ವಜನಿಕ ಶೌಚಾಲಯ.
ಇಷ್ಟೆಲ್ಲ ಆಮೇಲೆ ಕೊನೆಯಲ್ಲಿ ಏನಾಗುತ್ತೆ ಅಂದರೆ ನಲ್ಲಿ ನೀರು ತಿರುಗಿಸ್ತೀನಿ, ನಲ್ಲಿ ನೀರು ಬರಲ್ಲ, ಜನರಲ್ ಬಾತ್ರೂಮ್ ನೀರು ನಿಂತೋಗ್ಬಿಡ್ತೀವಿ. ಯಾವಲ್ಲ ಯಾವ ಸೋಪಲ್ಲಿದ್ದೀನಿ ನಾನೀಗ, ಆಟೋವಲ್ಲಿ ತಗೊಂಡೆಲ್ಲ ಸುತ್ಕೊಂಡೆಲ್ಲ ಮಾಡ್ಕೊಂಡು ಇನ್ನೇನು ಆಚ್ಕೋಬೇಕು, ಬಟ್ಟೆ ಹಾಕೊಂಡು ಆಚ್ಕೋಬೇಕು, ನೀರು ಬಂದ್ಬಿಡುತ್ತೆ. ಡ್ರಾಮ್ಯಾಟಿಕ್ ಎಲಿಮೆಂಟ್ಸ್ ಇವೆಲ್ಲ ನಾನು ಮಾಡಿ, ಇದೆಲ್ಲ ಬಿಫೋರ್ ಮ್ಯಾರೇಜ್
76, 77.
76, 77, 78, 79, 80 ಮುಖ್ಯಮಂತ್ರಿ.
ಆಮೇಲೆ ಇದಿಷ್ಟು ನಾನ್ ಬರ್ದಾಗಲ್ಲ, ನೀನ್ ಬರ್ದಾಗ ನಿನಗೆ ಬರೆಯಕ್ ಬರಲ್ಲ ಅಂತ ನಾನು.
ಸೊ ನೀವು ಮುಖ್ಯಮಂತ್ರಿ ನಾಟಕ ಮಾಡೋಕೆ ಮೊದಲು ಭಾಳ ದೊಡ್ಡ ತಾಲೀಮು ತಮ್ಮದು, ಭಾಳ ದೊಡ್ಡ
ದೊಡ್ಡ ತಾಲೀಮು, ದೊಡ್ಡ ಮೈಮ್ ಸ್ಪೆಷಲೈಸೇಷನ್ ಥರ ಆಗ್ಬಿಟ್ಟು ಏನು ಸರ್ ಎಲ್ಲ ಅವಾಗಲೇ ಎಷ್ಟು ದೇಶಕ್ಕೆ ಕರ್ಕೊಂಡು ಹೋಗ್ಬಿಟ್ರು ನನ್ನ. ಲಂಡನ್ನಲ್ಲಿ ಎಂಡಾದೆ ಕೊನೆಗೆ, ಹಿಂಗೆ ಯುರೋಪ್ ಕಂಟ್ರೀಸ್ನಲ್ಲೆಲ್ಲ ಓಡಾಡ್ಕೊಂಡು ಬಂದು ಲಂಡನ್ನಲ್ಲಿ BKS Iyengar ಅಂತ ಒಬ್ಬರು ನಮ್ಮ ಅವರ ಇನ್ಸ್ಟಿಟ್ಯೂಟ್ನಲ್ಲಿ ಪರ್ಫಾರ್ಮೆನ್ಸ್ ಮಾಡಿ ಅವ್ರು ಕರ್ಸ್ಕೊಂಡು ನನಗೆ ಸನ್ಮಾನ ಮಾಡಿ ಕ್ಯಾಶ್ ಕೊಟ್ಟು ದುಡ್ಡೆಲ್ಲ ನನ್ನ ಇನ್ಸ್ಟಿಟ್ಯೂಟ್ಗೆ ಎಲ್ಲ ಲೇಡೀಸು ಇವರೆಲ್ಲ ಇವರಿದ್ದಾರೆ ಬಾ, ಏನೋ ಲಂಡನ್ನ ಅಂದರೆ ಇಂಗ್ಲೆಂಡ್ನವರು, ಅವರಿಗೆ ನಿನ್ನ ಡೆಮೋ ಮಾಡುವ ಅಂತ ಹೇಳಿ ಕರ್ಕೊಂಡೋಗಿ ಅವ್ರು ಇಂಗ್ಲೀಷ್ನಲ್ಲಿ ಎಕ್ಸ್ಪ್ಲೈನು, ನಾನು ಪರ್ಫಾರ್ಮೆನ್ಸ್ ಮಾಡಿ ಸನ್ಮಾನ ಮಾಡಿ ಎಲ್ಲ ಕರೆದು ಬಂದು ಇಲ್ಲಿಂದ.
ಯೋಗ
ಇದೊಂದು ಇನ್ ಬಿಟ್ವೀನ್ ಆಗಿದ್ದು. ಅದನ್ನು 1300 ಶೋ ಇಲ್ಲಿ ಕೊಟ್ಟಿದ್ದು ನಾನು. ಆಮೇಲೆ ನಮ್ಮ ರಾಮಕೃಷ್ಣ ಕನ್ನರ್ಪಾಡಿ, ವಾಲ್ಟರ್ ಡಿಸೋ ಎಲ್ಲರೂ ಕಲ್ತ್ಕೊಂಡ್ರು ಇಲ್ಲಿ. ಅದು ಮುಂದುವರಿಸ್ಲಿಲ್ಲ ಯಾರೂ ಅಷ್ಟೇ. ಮೈಮ್ನಲ್ಲಿ ನಮ್ಮಲ್ಲಿ ಕಲ್ಕತ್ತಾದಲ್ಲಿ ತುಂಬ ಚೆನ್ನಾಗಿದೆ. ಜೋಗೀಶ್ ದತ್ ಅಂತ ಇದ್ದರು, ಈಗಿಲ್ಲ ಅವರು. ಹಾಗಾಗಿ ಆಮೇಲೆ ನನಗೆ ಆಫರ್ಸ್ ಜಾಸ್ತಿ ಬಂದು ಇಲ್ಲಿ ಬ್ಯುಸಿ ಆಗ್ಬಿಟ್ನಲ್ಲ, ಕಟ್ಟಾಗೋಯ್ತು ತಿರ್ಗ. ಯಾವತ್ತೂ ಅಪರೂಪ ಖುಷಿಗೆ ಮಾಡ್ತೀನಿ ಅಷ್ಟೇ. ನಿನ್ನೆ
ಮಾಡಿ ಒಂದು ಶೋ ಚೆನ್ನಾಗಿರುತ್ತೆ ಯಾವ ಥರ ಒಂದು.
ಮಾಡೋಣ, ಅದೇನು ಮಾಡೋಣ, ಅದು ಅಂದ್ರೆ ಮಾತೇ ಇಲ್ಲ, ನಿಮಗೆ ತಲುಪ್ತಾ ಇರುತ್ತೆ, ಮಕ್ಕಳಿಗೂ ತಲುಪುತ್ತೆ.
ಹ್ಞೂ
ಕಣ್ಕಪ್ಪಿಗೆ ಕಂಡ ಹಾಕ ಬಾ ಇದನ್ನ ಇಟ್ಕೊಂಡ ಓ ಕೂದಲು ಬಾಚ್ಕೊತಾ ಇದೆ, ತಲೆ ಬಾಚ್ಕೊಳ್ಳೋದಿರುತ್ತಲ್ಲ
ಹ್ಞೂ
ಲೇಡೀಸ್ದು, ಉದ್ದ ಇರುತ್ತಲ್ವ ಕೂದಲು,
ಹಾಂ, ಬೈತಲೆ
ಏನು ಹೇಳಿ ಅದು
ಗಂಟಾಕೋದು, ಸಿಕ್ಕು ಸಿಕ್ಕು ಸಿಕ್ಕು
ಈ ಕಡೆ ಅದಾದದೆ ಯಾಕೆ ಹೇಳಿ ಕಳೆದೋಗ್ಬಾರ್ದು ಇದೆಲ್ಲ ಬಿಟ್ಟು ಬಾಚಿಣಿಗೆ ಜಡೆ ಅದು ತಿರುಗಿ ಒಂದು ಗಂಟೆ ತಗೊಂಡು ಇಟ್ಕೊತೀವಿ. ಪಿನ್ ಬಾಚಿಣಿಗೆ ತೆಗೆದಲ್ಲಿ ಇಡಬೇಕು ಪಿನ್ನು.
ಅಗಲ ಮಾಡಿಕೊಂಡು
ಏನದು ತಲೆಗೆ ಚುಚ್ಚಿಬಿಡ್ತು.
ಚುಚ್ಕೊಡ್ದು.
ಈ ಸೂಕ್ಷ್ಮಗಳನ್ನೆಲ್ಲ ಮಾಡಿ ಅದಕ್ಕೊಂದು ನಟ್ಟು, ಅದಾದ್ಮೇಲೆ ಮುಖ ಸಿಟ್ಕೊಳ್ಳೋದು, ಆಮೇಲೆ ಕಣ್ಣು ಕಪ್ಪಿಡೋದು, ಕಣ್ಣಿದು ಐಬ್ರೋ, ಚಿಕ್ಕ ರೋಸು, ಗುಳ್ಳೆ ಎಲ್ಲ, ಲಿಪ್ಸ್ಟಿಕ್ಕು, ಆಮೇಲೆ ನೋಡ್ಕೊಳ್ಳೋದು, ಕಿವಿಗೆ ಓಲೆ ಇಟ್ಕೊಳ್ಳೋದು, ಕೈಗೆ ವಾಚ್ ಹಾಕ್ಕೊಳ್ಳೋದು, ಅದೆಲ್ಲ ಆದಮೇಲೆ ವ್ಯಾನಿಟಿ ಬ್ಯಾಗ್ ತಗೊಂಡು ಇಲ್ಲಿಗೆ ಪೌಡ್ರು, ವ್ಯಾನಿಟಿ ಬ್ಯಾಗ್ ತಗೊಂಡಾಗ ಅದ್ರೊಳಗೆ ದುಡ್ಡು ಇದೆಯಲ್ಲ ಒಂದ್ಸರಿ ನೋಡಿ, ಅದ್ರೊಳಗೆ ಒಂದು ಮಿರರ್ ಇರ್ತದೆ, ಇಷ್ಟೆಲ್ಲ ಸಮಾಧಾನ ಆಗಲ್ಲ, ಇದರಲ್ಲಿ ಒಂದ್ಸರಿ ನೋಡ್ಕೋಬೇಕು. ಆಮೇಲೆ ಹಿಂಗೆ ತಿರುಗಿಕೊಂಡು ಸೀರೆ ಸರಿಯಾಗಿದೆಯಾ ಇಲ್ವಾ, ಕಾಲೆಲ್ಲ ಹಿಂಗೆ ಎತ್ಕೊಂತಾರೆ ಗೊತ್ತಾ ನರಿಗೆ ಹೊಯ್ಯಾರ ಮಾಡ್ಕೊಂಡು ಹೋಗೋದು. These are all the things mime ಅನ್ನೋದು.
ಡೀಟೇಲ್ಸ್
ಡೀಟೇಲ್ಸ್ ಎಷ್ಟು ಬೇಕಾದ್ರೂ ಎಕ್ಸ್ಪ್ರೆಷನ್ ಒಬ್ಬೊಬ್ಬರಿಗೆ ಒಂದೊಂದು ಥರ ಮಾಡ್ಕೋತಾರೆ. ನಿಮ್ಮದು ನೀವು ಹಿಂಗೆ ಇಟ್ಕೊಂಡ್ರ ಸರ್, ನಾನು ಆ ಮೈಮ್ನಲ್ಲಿ ಅದು ತೋರಿಸ್ಬಿಟ್ರೆ ಇಂಥವನೇ ಅಂತ ಹೇಳ್ಬಿಡ್ತಾರೆ.
ನಾನು ಯಾರು ಅಂತ ನಿನಗೆ ಗೊತ್ತಿಲ್ಲ. ಕರ್ನಾಟಕದ ಕಾವೇರಿಯಿಂದ ಹಿಡಿದು ಕಾಶ್ಮೀರದ ಆ ಗೋದಾವರಿ ನೀರ್ ಕುಡಿದಿರೋ ಗಂಡಸು ನಾನು.
ಸಿನಿಮಾ ಅದಕ್ಕೆ GV ಅಯ್ಯರು ಮತ್ತು ಉದಯ್ ಕುಮಾರ್ ಯಾರೋ ಮಾಡಬೇಕಾದಂಥ ಪಾತ್ರವನ್ನು ತಪ್ಪೋಗಿ ಆಕಸ್ಮಿಕವಾಗಿ ನನ್ನನ್ನು ಎಳ್ಕೊಂಡೋಗಿ, ನನ್ನ ಲಾ ಕಾಲೇಜ್ ಕ್ಲಾಸ್ಮೇಟ್ ಬಾಬು ಅಂತ ಹೇಳಿದ್ನಲ್ಲ, ಅವರು ಎಳ್ಕೊಂಡೋಗಿ ಅದರಲ್ಲಿ ಪಾತ್ರ ಮಾಡಿಸಿ ಅದು ಸಕ್ಸಸ್ ಆಗೋಯ್ತು ಬಲವಂತವಾಗಿ.
ಚಕ್ರವ್ಯೂಹ.
ಚಕ್ರವ್ಯೂಹ.
ನಮ್ಮನ್ ಕೊಂದ್ರೆ ನೀನ್ ಬದುಕಕ್ಕಾಗತ್ತಾ? ಸರ್ಕಾರ ನಿನ್ನ ನೇಣ್ಗಾಕ್ತಾರೋ?
ರಾಜಕಾರಣ ಎಲ್ಲ ಮದ್ರಾಸ್ನಲ್ಲಿ ಪಾನೀಯ ಗಲಾಟೆ ಒಳಗೆ ಕೂತ್ಕೊಂಡು ಮಾತಾಡ್ತಿದ್ದಾಗ ನಾನು, ನಾಗಾಭರಣ, ಶಂಕರ್ ನಾಗು ಮತ್ತು ಅಂಬರೀಷ್ ಇನ್ನೊಂದು ರೂಮಲ್ಲಿದ್ದರು. ಶೂಟಿಂಗ್ ಬ್ಯುಸಿಯಾಗಿದ್ದಾಗ ಫೋನ್ ಮಾಡಿ ಕರ್ಸ್ಕೊಂಡು 5 ದಿವಸದಲ್ಲಿ ನಾಮಿನೇಷನ್ ಹಾಕಿ 25 ದಿವಸದಲ್ಲಿ MLA ಮಾಡಿಸ್ಬಿಟ್ರು. MLA ಅಂದರೆ ಏನು ಅಂತ ಡೀಟೇಲ್ಸ್ ಗೊತ್ತಿಲ್ಲ, ಹೇಗಲ್ಲಿ ಏನೇನು ನನ್ನ ರೂಲ್ಸ್ ಅಂದರೆ ಅದು ಆಮೇಲೆ ಒಂದು ಟರ್ಮ್ ಆದಮೇಲೆ ನನಗೆ ಅದರ ಯೋಗ್ಯತೆ ಗೊತ್ತಾಯಿತು. MLA ಆಗೋದಕ್ಕೆ ಮುಂಚೆನೇ ಮುಖ್ಯಮಂತ್ರಿ ಹೆಸರು ಬಂದ್ಬಿಟ್ಟಿತ್ತು.
ನಾಟಕ.
ಅದು ಆಕಸ್ಮಿಕವಾಗಿ ಮತ್ತೆ ಆ ನಾಟಕ ಹೆಸರು ಬಂತು, MLA ಮುಖ್ಯಮಂತ್ರಿ ಅದೇ. 83ರಲ್ಲಿ ಮದುವೆ ಆದೆ. ಎಲ್ಲ ನಡೆದಿದ್ದು in between 80 to 82, 82 to 84, 85.
4-5 years.
ಆ 4-5 ಇಯರ್ಸಲ್ಲಿ ಒಂಥರ ವಿಚಿತ್ರವಾದ ಬೆಳವಣಿಗೆ ವಿಚಿತ್ರವಾದ ಬಂದ್ಬಿಡ್ತು. ಬಂದಾದಮೇಲೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾನು ಹಿಡ್ಕಂಡೆ, ಅದು ತೊಗೊಂಡೋಗ್ಬಿಡ್ತು. ಈಗ ನನ್ನ ಈ ವಯಸ್ಸಿನಲ್ಲೂ ಕೂಡ ನಾಟಕ ಬಿಟ್ಟಿಲ್ಲ, TV ಬಿಟ್ಟಿಲ್ಲ, ಸಿನಿಮಾ ಬಿಟ್ಟಿಲ್ಲ, ರಾಜಕಾರಣ ಬಿಟ್ಟಿಲ್ಲ, ಹೋರಾಟ ಬಿಟ್ಟಿಲ್ಲ, ವ್ಯವಸಾಯಕ್ಕೆ ಸೇರ್ಕೊಂಡಿದ್ದೀನಿ, ಕುಟುಂಬದ ಜೊತೆ ಇದ್ದೀನಿ. ಅಂದರೆ ಅಪರೂಪ ಇಂಥ ಒಬ್ಬ ನಟ ಇನ್ನೂ ಜೀವಂತವಾಗಿ ಎಲ್ಲದರಲ್ಲೂ ಇರೋದು. ಈ ಏನಾಗುತ್ತೆ ಅಂದರೆ ನಾವು ಸೆಲೆಬ್ರಿಟಿ ಆದಂಗೆ ಕೆಲವೊಂದು ಮರೆಯಕ್ಕೆ ಬಿಡ್ತೀವಿ. ಯಾಕೆ ನಾಟಕ ಆಡಬೇಕು, ಯಾಕೆ TV ಮಾಡಬೇಕು, ಇಲ್ಲ. ಜನಗಳ ಹತ್ತಿರ ಹೋಗಬೇಕಾದ್ರೆ ಎಲ್ಲ ಆ್ಯಕ್ಟಿವಿಟೀಸ್ನ ನಾವು ಇಟ್ಕೊಂಡಿದ್ರೆ ಸುಲಭದಾಗಿ ತಲುಪ್ತೀವಿ. ನಾಟಕದ ಜನನೇ ಬೇರೆ ನಮ್ಮನ್ನು ಪ್ರೀತಿಸೋರು, TV ಜನನೇ ಬೇರೆ ಪ್ರೀತಿಸೋರು, ರಂಗಭೂಮಿ ಜನರೇ ಬೇರೆ ಬೇರೆ ಪ್ರೀತಿಸೋರು, ನಮ್ಮ ಇದು ಸಿನಿಮಾದವರೇ ಬೇರೆ, ರಾಜಕಾರಣದ ಸ್ನೇಹನೇ ಬೇರೆ ಇರ್ತದೆ, ಹೋರಾಟದ್ದೇ ಬೇರೆ ಇರ್ತದೆ. ಹೋರಾಟಗಾರರು ಇವತ್ತು ವಾಟಾಳ್ನಾರಿಂದ ಎಲ್ಲರೂ ನನಗೆ ಆತ್ಮೀಯರೇ. ರೈತ ಸಂಘದ ಜೊತೆ ಸಂಬಂಧ ಇದೆ, ಕಮ್ಯುನಿಸ್ಟ್ನವ್ರ ಜೊತೆ ಸಂಬಂಧ ಇದೆ. ಈಗ ಹಾಲಿ ಒಂದು ರಾಜ್ಯದ ಅಧ್ಯಕ್ಷನಾಗಿದ್ದೀನಿ ಆಮ್ ಆದ್ಮಿ ಪಾರ್ಟಿಲಿ ಅಂದಾಗ ನನ್ನ ದೊಡ್ಡಸ್ತಿಕೆ ಅಲ್ಲ, ನನ್ನ ನಡವಳಿಕೆ, ನನ್ನ ತೀರ್ಮಾನಗಳು ಮತ್ತು ಸಜ್ಜನಿಕೆ. ಬಂದಿದ್ದನ್ನು ಬಿಡಬಾರ್ದು. ಏನಕ್ಕೋ ಭಗವಂತನೋ ಯಾರೋ ಕೊಟ್ಟಿದ್ದಾರೆ ನನಗೆ, ಕೊಟ್ಟಿರೋ ತಿರಸ್ಕಾರ ಯಾಕೆ ಮಾಡಬೇಕು? ಹೋಗೋದಾದ್ರೆ ಅದೇ ಹೋಗ್ಲಿ, ಆಗಲಿಲ್ವ ಸಿಕ್ಕಲಿಲ್ವ ಬಿಟ್ಬಿಡೋಣ. ಹಾಗೆ ನನ್ನ ಪಥ ನಡೀತಾ ಇದೆ.
ಕೋಪ ಮಾಡ್ಕೋಬೇಡ ಗೋಪಾಲ, ಅವರು ನಿಧಾನವಾಗಿ ಯೋಚನೆ ಮಾಡ್ಲಿ. ಮಿನಿಸ್ಟರ್ ಲೆವೆಲ್ ಅಲ್ಲಿ ನಮ್ಗೆ ಎಷ್ಟು ಸಪೋರ್ಟ್ ಇದೆ ಅನ್ನೋ ವಿಷಯ ಅವ್ರಿಗೇನು ಗೊತ್ತಿಲ್ವೇ?
ನಾಟಕದ್ದೊಂದು ಕಥೆ ಹೇಳ್ತೀನಿ. ಪ್ರೊಫೆಸರ್ ಪಿ ಚಂದ್ರಶೇಖರ್ ಅನ್ನೋರು ದೊಡ್ಡ ಡೈರೆಕ್ಟ್ರು, ರಂಗಭೂಮಿ.
ರಂಗಭೂಮಿ ನಿರ್ದೇಶಕ,
ಅವನು ಪ್ರೊಫೆಸರ್ ಇನ್ ಇಂಗ್ಲೀಷ್, ಅವನು ದೊಡ್ಡ ನಾಟಕಗಳು ಬರೆದಿದ್ದಾರೆ. ಆಮೇಲೆ ಡಿಸಿಪ್ಲಿನ್ಡ್ ಮನುಷ್ಯ.
ಇಂಗ್ಲೀಷ್ನವ್ರ ಥರ.
ಇಂಗ್ಲೀಷೇ ಗ್ರೀಕ್ ಹ್ಯಾಟು, ಪೈಪು, 3 ಪೀಸ್ ಸೂಟು, ಒಂದು ಟೈ ಇಂಥದ್ದು ಹಾಕ್ಕೊಂಡು ಇಂಗ್ಲೀಷ್ ಪಾಠ ಮಾಡೋಕೆ ಹೋಗ್ತಿದ್ದೆ ಸೆಂಟ್ರಲ್ ಕಾಲೇಜಿನಲ್ಲಿ. ಹೈಲಿ ಡಿಸಿಪ್ಲಿನ್ಡ್, ಒಂದೇ ಒಂದು ಸುಳ್ಳು ಹೇಳೋಕ್ಕೆ ಅವರಿಗೆ ಬರ್ತಿರಲಿಲ್ಲ.
ಒಪ್ಕೊಂಡಿದ್ದೀರಿ ನಾಟಕ ಮಾಡಿಸ್ಬೇಕು. ಒಂದು ಕಮಿಟಿಯ ಕತೆ ಅಂತ ಒಂದು ನಾಟಕ ತೊಗೊಂಡ್ರು ನಮಗೆ ಟ್ರೈನಿಂಗ್ ಡಿಪ್ಲೊಮಾದಲ್ಲಿ. ಪಾಠ ಮಾಡೋವಾಗ ನಾನು ದಡ್ಡ ಅಂತ ಅವ್ರಿಗೆ ಕ್ಲಿಯರ್ ಆಗಿತ್ತು. ಬಟ್ ಪರ್ಫಾರ್ಮೆನ್ಸ್ ನೋಡಿದ ತಕ್ಷಣ ಅವ್ರಿಗೆ ಕನ್ಫ್ಯೂಷನ್ ಇತ್ತು, ಏನು ಇಂಥ ಮನುಷ್ಯ ಏನೂ ಓದ್ಕೊಳ್ಳಲ್ಲ, ಏನೂ ತಿಳ್ಕೊಂಡಿರಲ್ಲ, ಬಟ್ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡ್ತಾನೆ ಅಂತ ಒಂದು ಖುಷಿ ಇತ್ತು.
ಇಷ್ಟ
ಅವ್ರದ್ದು ಒಂದು ಕಮಿಟಿಯ ಕಥೆಯಲ್ಲಿ 8-10 ಜನ ಪಾತ್ರಧಾರಿಗಳು. ಒಂದು ಕಮಿಟಿಯ ಕತೆ, ಯಾವುದೋ ಒಂದು ಕಮಿಟಿ ಸರ್, ಆ ಕಮಿಟಿಲಿ ನಡೆಯೋದೇನು ಅಂತ ಒಂದು 3/4 ಗಂಟೆ ನಾಟಕ. ಅಂದರೆ ಆ ನಾಟಕ ಹೆಂಗಿರುತ್ತೆ, ಆ ಕಮಿಟಿ ಅಂದರೆ ಕಮಿಟಿಯ ಮೇಯ್ನ್ ಅಜೆಂಡಾ ಬಿಟ್ಬಿಟ್ಟು ಮಿಕ್ಕಿದ್ದೆಲ್ಲ ಮಾಡ್ತಾರೆ ಕಮಿಟಿ ಮೆಂಬರ್ಸು ಅನ್ನೋದೇ ನಾಟಕದ ಉದ್ದೇಶ. ಎಲ್ಲ ಕಡೆ ತೋರಿಸ್ತೀವಲ್ಲ ಸಬ್ಜೆಕ್ಟ್, ಆಮೇಲೆ ಅವಲೋಕನ ಎಲ್ಲ ಅಪ್ರೂವ್ ಮಾಡ್ಕೊ ಹೋಗ್ರಿ ಅನ್ನೋ ಥರ ಹೇಳ್ತಾರಲ್ಲ ಹಂಗೆ. ಅದರೊಳಗಡೆ ಒಬ್ಬ ರೈತನು ಮೆಂಬರು, ಹೆಬ್ಬೆಟ್ಟು. ಅದು ನನಗೆ ಬಂಡು ತಂದಲ್ಲಿ ಮಾಡ್ತಾನೆ ಇವನು ಅಂತ ಅಂದ್ಬಿಟ್ಟು ನೀನು ಬಾ. ಅವ್ನು ನನಗೆ ಭಯ ಅವ್ರ ಹತ್ರ ಮಾಡೋಕ್ಕೆ. ಸರ್ ಬೇಡ ಸರ್, ನಿಮ್ಮ ಜೊತೆ ನಂಗೆ ಕಷ್ಟ ಆಗುತ್ತೆ, ನೀವು ಹೇಳಿದ್ದೆಲ್ಲ ಕೇಳಲ್ಲ, ನಾನು ಮಾಡಿಸ್ತೀನಿ ಬಾ ನೀನು ಅಂತ ಕರೆದ್ರು. ನನ್ನ ಹೆಸರು ಚಂದ್ರಶೇಖರ್, ಅವ್ರ ಹೆಸರು ಚಂದ್ರಶೇಖರ್ ಅಲ್ವಾ, ಪ್ರೊಫೆಸರ್ ಬಿ ಚಂದ್ರಶೇಖರ್. ಕರೆಸರ್ ರಾಜಾರಾಮ್ ಅಂದರು, ಆರಾಮ್ ಎಲ್ಲರೂ ನಮ್ಮ ಟೀಮ್ನವ್ರನ್ನೆಲ್ಲ ಸೇರಿಸಿದ್ರು. ಅದರೊಳಗಡೆ ಒಟ್ಟು ನಾಟಕ 40 ನಿಮಿಷದಲ್ಲಿ ಎಲ್ಲರಿಗೂ ಮಾತಾಡಿದ್ರೆ ನನಗೆ ಎರಡೇ ಎರಡು ಮಾತು ಇರೋದು. ಯಾಕೆ ಅಂದರೆ ದಡ್ಡ ಸಿಕ್ಕಿದ್ದೆಲ್ಲ ಮಾತಾಡೋ ಅಗತ್ಯ ಇಲ್ಲ ನೀವು, ಯಾಕೆಂದರೆ ಗೊತ್ತೇ ಆಗಲ್ಲ ಅವ್ರು ಏನು ಮಾತಾಡ್ತಾರೆ ಅಂತ. ಆದರೆ ನಿಂದು ಚಟ ಏನಂದರೆ ಮೀಟಿಂಗ್ ಯಾಕೆ ರೆಗ್ಯುಲರಾಗಿ ಬರ್ತಾನೆ ಅವನು ಅಂದರೆ, ನಾಟಕದಲ್ಲಿ ಅಲ್ಲಿ ತಿಂಡಿ ಇಟ್ಟಿರ್ತಾರೆ, ತಿಂಡಿ ಪೋತ ಅವನು. ಅವರು ಸೌಜನ್ಯಕ್ಕೆ ಗೌರವಕ್ಕೆ ಒಂದೋ ಏನೋ ಒಂದು ಕಡಲೆ ಬೀಜನೋ ಒಂದು ಗೋಡಂಬಿನೋ ತಗೊಂಡು ತಿಂದು ಮಿಕ್ಕಿದ್ದು ತಿನ್ನಂಗೆ, ತಿಂಡಿ ತಿನ್ನಂಗೆ ತಿನ್ನಂಗಿಲ್ವಲ್ಲ, ಇವನು ಪ್ಲೇಟೇ ತಗೊಂಡು ತಿನ್ಕೋಬೋದು ಕ್ಯಾರೆಕ್ಟ್ರು. ಸೊ ನಾನು ಹಂಗಾರೆ ಸರಿ ಸರ್ ಅಂತ ಒಪ್ಕೊಂಡು ರಿಹರ್ಸಲ್ನೆಲ್ಲ ನುಳ್ಳು ಏನಾಗ್ತಿತ್ತು ಅಂದರೆ ಕಡಲೆ ಬೀಜನೋ ಚೌಚನೋ ಇಡೋರು. ಬಟ್ ಇದು ಹೈಟೆಕ್ ಕಮಿಟಿ, ಅದು ಹೇಳೇ ಇರಲಿಲ್ಲ ಪ್ರೊಫೆಸರು. ಶೋ ದಿವಸ ಏನಾಗೋಯ್ತು, ಫಸ್ಟ್ ಗಿಟ್ಟೆಲ್ಲ ಹಾಕೊಂಡು ಬಂದು ಕೂತ್ಕೊಂಡು ನಾಟಕ ಶುರುವಾಯಿತು. ಎರಡು ಡೈಲಾಗ್ ಬೇರೆ ನಾನು ಗೆಟ್ ಮಾಡ್ಕೊಂಡಿದ್ದೀನಿ. ಇವ್ರು ನನಗೇನು ಹೇಳ್ಕೊಂಡು, ನೀನು ಅವ್ರು ಕೂತ್ಕೊಂಡಂಗೆಲ್ಲ ಕೂತ್ಕೋಬೇಕಾಗಿಲ್ಲ, ಚೇರ್ ಮೇಲೆ ಚಕ್ಕಮಟ್ಲು ಹಾಕೊಂಡು ಕೂತ್ಕೋಬೇಕಾರೆ ಹೆಂಗೆ ಬೇಕಾದ್ರು ತಿರ್ಕ ನಮ್ಮ ಮಧ್ಯದಲ್ಲಿ ಕ್ಯಾಕರ್ಸೋದು, ಕೆಮ್ಮೋದು, ಹಾಂ ಸರ್ ನೀವು ಪ್ರಶ್ನೆ ಅವ್ನಿಗೆ ಏನು ಅನಿಸುತ್ತೋ ಅದು ಅದೆಲ್ಲ ಮಾಡ್ಕೋಬೋದು.
ಸಭಾ ನಿಯಮ ಇಲ್ಲ,
ಆಮೇಲೆ ಯಾರಿಗಾರು ಬೇಕಾದ್ರು ಹೊಡಿಬೋದು, ಅದೇನೋ ಇನ್ನೇನೋ ಪಿಸ್ ಮಾತನ್ನ ಮಾತಾಡಿ ಡಿಸ್ಟರ್ಬ್ ಅವ್ರು ಬೈತಾರೆ ಸುಮ್ಮನೆ ಯಶ್ ಅಂತ ಓಹ್ ಹಾಂ ಈ ಥರದ್ದೆಲ್ಲ ಮಾಡ್ಬೋದು ನೀನು ಅಂತ ಅಂದರು. ಸರ್ ಅವೆಲ್ಲ ಏನು ತೊಂದರೆನಿಲ್ಲ ಬಿಡಿ ಸರ್. ಅವತ್ತೇನು ಮಾಡಿದ್ದಾರೆ, ಕಡಲೆಬೀಜ ಚೌಚ ಬಿಟ್ಬಿಟ್ಟು ಗೋಡಂಬಿ, ಉತ್ತುತ್ತಿ, ಬಾದಾಮಿ, ರಿಚ್ ಫುಡ್ ಇರುತ್ತಲ್ಲ, ನಾನು ತಿಂದೇ ಇಲ್ಲದೆ ಇರೋ ಫುಡ್ಡು, ನಾವು ತಗೊಂಡೇ ಇರಲ್ಲ ಯಾವತ್ತು ನಂದು, ಅದನ್ನು ತಟ್ಟೆ ತುಂಬ ಇಟ್ಬಿಟ್ಟಿದ್ದಾರೆ. ರೌಂಡ್ ಟೇಬಲ್ ಕಾನ್ಫರೆನ್ಸ್ ಥರ ಕೂತಿದ್ದೀವಿ. ಈಗ ನನಗೊಂದು ಪರ್ಮಿಷನ್, ಎಷ್ಟು ಬೇಕಾದ್ರೂ ತಿನ್ಕೋಬೋದು ನೀನು, ಆಮೇಲೆ ತಿಂದು ಆ ಸಿಪ್ಪೆ ಗಿಪ್ಪೆನೆಲ್ಲ ಅದರೊಳಗೆ ಹಾಕಂಗಿಲ್ಲ, ಸುಮ್ಮನೆ ಎಸಿತಾ ಇರ್ಬೇಕಷ್ಟೇ ನಿನ್ನ ಪಾಡು ನೀನು.
ಆಚೆ ಬಿಸಾಕ್ಬೇಕು.
ಅವ್ರು ಯಾರೋ ಬೈದ್ರೆ ಬೇಜಾರು ಮಾಡ್ಕೊಬೇಡಿ ಅಂತ ಹೇಳ್ಬೇಕು, ಸುಮ್ಮನೆ ಇರುತ್ತೆ ಯಾರು ಅಂತ. ಆಮೇಲೆ ಹಿಂಗೆ ಅಲ್ಲಲ್ಲಿ ತಕ್ಕೊಳ್ಳೋದು ಇದೆಲ್ಲ ಮಾಡೋದು. ಹಾಂ ಇದು ಬಿಡಿ ಸರ್. ಈ ಗಲಾಟೆ ಒಳಗಡೆ ನಾಟಕ ಆಯಿತು ಆಯಿತು ಆಯಿತು, ಮುಗ್ದೇ ಹೋಯ್ತು. ನನ್ನ ಡೈಲಾಗೇ ಬರಲಿಲ್ಲ, ಬಂದಿದೆ ನಾನು ಹೇಳೇ ಇಲ್ಲ. ಈ ತಿಂಡಿ ತಿನ್ಕೊಳ್ಳೋ ಗಲಾಟೆ ಒಳಗೆ ಅವ್ರು ಯಾರೂ ಸಿಗ್ದಂಗಿರಲಿ, ಕೊನೆ ಹೊತ್ತಿಗೆ ನಾನೆಲ್ಲ ತಿನ್ಕೊಂಬಿಡೋದು, ಊಟದ ಥರ ತಿನ್ಕೊಂಬಿಟ್ಟಿದ್ದೀನಿ. ನನ್ನ ಡೈಲಾಗ್ ಹೇಳೋಣ ಅಂತ ನಾಟಕನೇ ಮುಗ್ದೋಯ್ತು.
ಮಿಕ್ಕಿದೆಲ್ಲ ಚೆನ್ನಾಗಿದೆ. ಅಂದರೆ ನನಗೆ ಭಯ ಹೊಡ್ತು, ಪ್ರೊಫೆಸರ್ ಇರೋ ಎರಡು ಡೈಲಾಗನ್ನು ಹೇಳಕ್ಕೆ ಬರಲಿಲ್ವಲ್ಲ ಇವನಿಗೆ ಅಂತ ಬೇಜಾನ್ ಬೈತಾರೆ ಇವತ್ತು, ಸ್ಟೂಡೆಂಟ್ ಬೇರೆ ಅಂದ್ಬಿಟ್ಟು ಆ ಪ್ರೊಫೆಸರ್ ಹೋಗೋವರೆಗೂ ಸಿಗಬಾರ್ದು ಅಂತ ಯಾವುದೋ ಒಂದು ಮರದ ಕಡೆ ಹೋಗಿ ನಿಂತ್ಕೊಂಡ್ಬಿಟ್ಟೆ. ನಮ್ಮ ಡ್ಯಾನ್ಸ್ ಡ್ರಾಮಾ ಮ್ಯೂಸಿಕ್ ಸೆಂಟ್ರಲ್ ಕಾಲೇಜ್ನಲ್ಲಿ ಇದ್ದಿದ್ದು, ಆ ಬಸ್ ಗ್ಯಾರೇಜ್ ಇದೆಯಲ್ಲ ಅದರೊಳಗಡೆ ಕಾಂಪೌಂಡ್ನಲ್ಲಿ ಮರಗಳೆಲ್ಲ ಇತ್ತು. ಹೋದೆ, ಯಾರೋ ಸುಳ್ಳು ಹೇಳ್ಬಿಟ್ರು. ಒಂದು ಸ್ವಲ್ಪ ಹೊತ್ತಾದಮೇಲೆ ಓದ್ಕೊಂಬಾರ ಅವರು ಅಂತ ಪ್ರೊಫೆಸರ್ ಹೋದರು, ಬಾ ನೀನು ಅಂತ ಅವ್ರಿಗೆಲ್ಲ ಏನೇನೋ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟು ಹೋಗಿದ್ದಾರೆ ಅವರು. ಅವ್ರು ಹೋದ್ರಲ್ಲ ಅಂತ ಬಂದೇ ಬಿಟ್ಟರೆ ಆವಾಗ ಆಚೆಗೆ ಬಂದ್ಬಿಟ್ರು. ಒಂದು ಕೊಡೆ ಹ್ಯಾಟು ಪೈಪು ಕೊಡೆ ಹಿಡ್ಕೊಂಡು ಟಕ್ ಟಕ್ ಬಂದರು. ನನ್ನ ನೋಡಿದ್ರು. ನಾನು ಅಷ್ಟು ದೂರದಲ್ಲೇ ಇದ್ದಾಗ ಹಿಂಗಂತ, ನಮಸ್ಕಾರ ಸರ್, ಬನ್ನಿ ಬಾ ಅಂತಲೂ ಅಂದಲಿಲ್ಲ, ಬನ್ನಿ ಚಂದ್ರಶೇಖರ್ ಅವರೇ ಬನ್ನಿ, ಎದುರುಗಡೆ ನಿಂತ್ಕೊಂಡು ನೋಡಿ ನನ್ನ ಒಂದು ವಾಕ್ಯದಲ್ಲಿ ಹೇಳ್ತೀನಿ, ಅರ್ಥ ಆಗ್ಬೋದು, ಹೇಳಿ ಸರ್. ನಿಮಗೆ ಜಾಸ್ತಿ ಆಯಿತು, ಬರಲ್ಲ? ಏನನ್ನ ಅಂತ ಅರ್ಥ ಮಾಡ್ಕೊಳ್ಳೋದು, ಇಮ್ಯಾಜಿನ್ ಮಾಡಿ ಅವರು ಇಷ್ಟು ಹೇಳಿದ್ರು, ನಿಮಗೆ ಜಾಸ್ತಿ ಆಯಿತು ಬರಲ್ಲ? ಪ್ರೊಫೆಸರಿಗೆ ಬಂದು, ಇವರು ಡಾಕ್ಟರ್ ರಂಗನಾಥ್ ತರಲೆ ಪ್ರೊಫೆಸರ್ ಇದ್ರಲ್ಲ ನಮ್ಮ ಹೆಡ್ ಆಫ್ ಡಿಪಾರ್ಟ್ಮೆಂಟ್, ಅವರು ಎಲ್ಲಿ ತಪ್ಪಿಸ್ಕೊಂಡು ಹೋಗಿದ್ದು, ಪ್ರೊಫೆಸರ್ ಹುಡುಕ್ತಾ ಇದ್ರು ನಿನ್ನ, ಅದು ಸಿಕ್ಕಿದ್ರು ಸರ್ ಅಂದೆ. ಸಿಕ್ಕಿದ್ರಾ? ಉಗಿಸ್ಕೊಂಡ ಹೋಗಿದ್ರ? ಏನು ಅವ್ರಿಗೆ ಉಗ್ಯಾಕೆ ಬರಲ್ಲ ಸರ್ ಅಂದೆ ನಾನು. ಏನು ಹೇಳ್ತೇನೆ, ಬೈಯೋದು ಅಂದರೆ ಸ್ಟೂಪಿಡ್ ಫೆಲೋ ಇಡಿಯೇಟ್ ಹಾಗೆ ಹೇಗೆ ಅಂತ ಬೈಬೇಕಲ್ವ ಸರ್. ನಿಮಗೆ ಜಾಸ್ತಿ ಆಯಿತು ಅಂತ ನಾನೇನೋ ತಿಂಡಿ ತಿಂದಿರೋ ಜಾಸ್ತಿ ಅನ್ಕೊಂಡು ಬಂದೆ ಸರ್ ಅಷ್ಟೇ. ಅದರಲ್ಲೂ ನಿನಗೆ ಅವಮಾನ ಆಗಲೇ ಇಲ್ಲ. ಯಾಕೆ ಅವಮಾನ ಆಗ ಮಾಡಿರೋ ತಪ್ಪು ನಂದು, ಡೈಲಾಗ್ ಬಿಟ್ಟಿದ್ದೀನಿ, ಜಾಸ್ತಿ ಆಯಿತು ಅಂತಂದ್ರೆ ಕೊಬ್ಬು ಅಂತ ನಾನು ಅಂದ್ಕೊಂತೀನಿ ಸರ್, ನೀವು ಅದೇ ತಾನೇ ಸರ್ ಹೇಳ್ತಿರೋದು, ಅದನ್ನೇ ನಾನು ಹೇಳೋಕ್ಕೆ ಬಂದಿದ್ದು. ಅದು ಯಾಕೆ ಹಂಗೆ ಮಾಡಿದೆ ಅಂತ ಸರ್, ನೀವು ಹೇಳಬೇಕು ಸರ್, ರಿಹರ್ಸಲ್ನಲ್ಲಿ ಇದು ಇಡ್ತೀವಿ, ಈ ತಿಂಡಿ ಇಡ್ತೀವಿ, ಇದ್ದಕ್ಕಿದ್ದಂಗೆ ಆ ರಿಚ್ ಫುಡ್ ಇಟ್ಟರೆ ಯಾವನು ತಿನ್ನಬಾರ್ದು ಅಂತ ಸಂಕಟಕ್ಕೆ ನಾನು ಹೊಟ್ಟೆ ತಾನೇ ತಿನ್ಕೊಂಡು ಡೈಲಾಗ್ ಎಲ್ಲಿ ಬಂತು ಗೊತ್ತಾಗಲಿಲ್ಲ ಸರ್. ಇಷ್ಟ ಆಯಿತಾ, ಇದೆಲ್ಲ ಹಾಗೆ ಆಗೋಯ್ತು, ಜಾಸ್ತಿ ಆಯಿತು ಅಂತ ಹೊಟ್ಟೋದ್ರಲ್ಲ. ಒಂದು 3-4 ತಿಂಗಳಾದಮೇಲೆ ದೊಡ್ಡ ನಾಟಕ ತೊಗೊಂಡ್ರು ಸರ್, ಯಾವ್ದು ಗೊತ್ತಾ, ಆಲ್ಬರ್ಟ್ ಕಾಮುದು ಕ್ಯಾಲಿಗುಲಾ,
ಕಳಿಗುಲ. ಹಾಂ.
ಕ್ಯಾಲಿಗುಲಾ ಕನ್ನಡದ್ದು.
ಹ್ಞೂ.
ಹುಡುಕ್ಸಿ ಚಂದ್ರನೇ ಬೇಕು ಕರೀರಿ ನನಗೆ ಅಂತ. ನನ್ನ ಕೈಲಿ ಭಾಳ, ನನ್ನ ಕೈಲಿ ಆಗಲ್ಲ ಸರ್, 70 ಪುಟ ಡೈಲಾಗು. ಆಮೇಲೆ ನಿಮ್ಮ ಹತ್ರ ಅವರು ಹೆಂಗೆ ಗೊತ್ತಾ, ಪೆನ್ಸಿಲ್ಲು ಪೇಪರ್ ಹಿಡ್ಕೊಂಬ, ನಾಟಕ ಸ್ಕ್ರಿಪ್ಟ್ ಇಟ್ಕೊಂಬರ್ಬೇಕು. ಏನಕ್ಕೆ ಅಂತಾರೆ, ಇಲ್ಲಿ 3 ಹೆಜ್ಜೆ ರೈಟ್, ಒಂದು ಹೆಜ್ಜೆ ಸ್ಟ್ರೈಟ್, ಅಲ್ಲಿ ಲೆಫ್ಟು 30 ಡಿಗ್ರಿನಲ್ಲಿ ತಿರುಗಬೇಕು ಅಂತ ಬರ್ಕೋಬೇಕಂತ.
ಇನ್ಸ್ಟ್ರಕ್ಷನ್
ಅದನ್ನು ಮಾಡ್ಬೇಕು ಬೇರೆ, ನಾವು ತಪ್ಪಂಗಿಲ್ಲ.
ತಪ್ಪಂಗಿಲ್ಲ.
ನಾನು ಹೇಳಿದ್ದೇನು, 3 ಹೆಜ್ಜೆ ಅಂದೆ, 6 ಹೆಜ್ಜೆ ಬಂದ್ಬಿಟ್ಟಿದ್ದೀಯ ನೀನು. ಹಿಂಗೆ ಅಂದರೆ ಅವರು ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟ್.
ಪರ್ಫೆಕ್ಟ್.
ಬಟ್ ಚೆನ್ನಾಗಿ ಬರ್ತಿತ್ತು ನಾಟಕ, ಬ್ಯೂಟಿಫುಲ್ ಕನ್ಸ್ಟ್ರಕ್ಷನ್ ಹೌಸ್ ಆದಂಗೆ ಆಗ್ಬಿಡೋದು ನಾಟಕ ಅದರಲ್ಲಿ. ಯಾಕಂದರೆ ಎಲ್ರದ್ದು ಪರ್ಫೆಕ್ಟ್ ಇರೋದಿಲ್ಲ ಸರ್. ಅದನ್ನು ಒಂದು ತಿಂಗಳು ಮಾಡಿ ನಾನು ಬರೋ ಆಗಲ್ಲ ಸರ್ ಅಂತಂದರು. ನೀನೇ ಮಾಡಬೇಕು, ಕೆಟ್ಟಿದ್ರು ನೀನೇ ಮಾಡಬೇಕು, ಅದು ನೀನೇ ಮಾಡಬೇಕು ಅಂತ ಮಾಡಿಸಿದ್ರು ಸರ್. 6 ಶೋ ಮಾಡಿದೆ ಸರ್. ಆಮೇಲೆ ಹೇಳಿದ್ರು, ನೋಡು ನಿನ್ನ ಕೈಲಿ ಆಗುತ್ತೆ ಅಂತ ಗೊತ್ತಾಯ್ತಾ, ಯಾವುದನ್ನು ಯಾರು ಬೇಕಾದ್ರೂ ಮಾಡ್ಬೋದು, ಮನಸ್ಸು ಫಿಸಿಕಲಿ ಸೂಟ್ ಆಗ್ತಾ ಇಲ್ವ ಅಷ್ಟೇ ನಾವು ನೋಡೋದು. ನಾನು ಆ್ಯಸ್ ಎ ಡೈರೆಕ್ಟರ್ ನೋಡೋದು ಆ ಕ್ಯಾರೆಕ್ಟ್ರಿಗೆ ಫಿಟ್ಟಿನ್ ಆಗ್ತಾನ ಇಲ್ವ, ಫಿಟ್ಟಿನ್ ಆದಮೇಲೆ ಮಿಕ್ಕಿದ ಕೆಲಸ ಎಲ್ಲ ನಿಂದೆ ಅಲ್ವಾ.
ನಾವು ಹೇಳ್ತಾ ಹೋಗ್ತೀವಿ, ಅವನು ಹಿಂಗಿದ್ದ, ಅವನ ಅಹಂಕಾರ, ಅವನ ಎದೆ ಉಬ್ಬಿಸ್ಕೊಂಡು ನಡೀತಿದ್ದ, ಕೊಬ್ಬಿತ್ತು, ಇದೆಲ್ಲ ಹೇಳ್ತಾ ಹೋಗ್ತೀವಿ. ನಿನ್ನ ಬಾಡಿನಲ್ಲಿ ಅದು ಬರ್ಸ್ಕೋಬೇಕು ಹೊರತು ನಾನು ತೋರ್ಸೋಕ್ಕಾಗಲ್ಲ ಅಂತ.
ಇನ್ಸ್ಪೆಕ್ಟ್ರೆ, ನಮ್ಮನ್ನು ಬಂಧಿಸಿಡುವಂತ ಜೈಲ್ನ ಇದುವರೆಗೂ ಯಾರೂ ಕಟ್ಟಿಲ್ಲ. ಯಾಕೆ ಇನ್ಸ್ಪೆಕ್ಟ್ರೆ ಯಾಕೆ ನೋಡ್ತಿದ್ದೀರಾ?
ಅದೇ ಮೇಷ್ಟ್ರ ಜೊತೆನೆ ಮದರ್ ಅಂತ ಒಂದು ನಾಟಕದಲ್ಲಿ ತಾಯಿನಲ್ಲಿ ಅವರು, ನಾನು, ಜಯಶ್ರೀ ಅವರು ಅದ್ಭುತವಾಗಿ ಅಭಿನಯಿಸಿದ್ದು.
ಹೌದಾ? ಮ್ಯಾಕ್ಸಿಮ್ ಗಾರ್ಕಿ
ಮ್ಯಾಕ್ಸಿಮ್ ಗಾರ್ಕಿದು ತಾಯಿ ಅಂತ. ಅದಕ್ಕೆ ಹಿಂಗೇನೆ ನಾಟಕಕ್ಕೆ ಪ್ರಸನ್ನ ಎಲ್ಲ ಕಾಪಿ ಕುಡಿತಾ ಕೂತಿದ್ದಾಗ ಹಿಂದಿನ ದಿವಸ ಯಾರೋ ಶ್ರೀನಿವಾಸ ಮೂರ್ತಿನ ಯಾರೋ ಮಾಡಬೇಕಾಗಿತ್ತಂತೆ, ಯಾರೋ ಇನ್ನೊಬ್ರು ಯಾರೋ ಅವ್ರು ಬರಲಿಲ್ಲ ಅಂತ ಗೊತ್ತಾಗ್ಬಿಟ್ಟು ಶೋ ನೆಕ್ಸ್ಟ್ ಡೇ ಅವತ್ತು ಬೆಳಿಗ್ಗೆ ಟೀ ಕುಡ್ಕೊಂಡು ಕೂತವ್ರು ಸೆಂಟ್ರಲ್ ಕಾಲೇಜ್ನಲ್ಲಿ. ನಾನು ಹಿಂಗೆ ಹೋಗಿ ಟೀ ಕುಡಿಯೋಕೆ ಹೋಗಿ ಕೂತಿದ್ದೀನಿ. ಹೆಸರೇನು ಅಂದ. ಚಂದ್ರಶೇಖರ್ ಅಂತಂದೆ. ಚಂದ್ರಶೇಖರ್ ಏನು ಮಾಡಿದ್ದಾರೆ? ಯೂನಿವರ್ಸಿಟಿ ಕೆಲಸದಲ್ಲಿದ್ದೀನಿ. ನಾಳೆ ಒಂದು ನಾಟಕ ಮಾಡ್ತೀರಾ? ನಾನು ನಾಟಕ ಮಾಡಿಸ್ತಾ ಇದ್ದೀನಿ. ಹೋಗಿ ಸರ್, ನಮ್ಗೆ ಅವೆಲ್ಲ ಗೊತ್ತಿಲ್ಲ, ಇದು ಇದಾಗಕ್ಕೆ ಮುಂಚೆ
DDM department ಸೇರೋಕ್ಕೆ ಮುಂಚೆ.
ಆಮೇಲೆ ನಾಟಕ ಮಾಡಿ. ಇಲ್ಲ ಸರ್, ನಾನು ಮಾಡೋಕ್ಕಿಲ್ಲ, ನಮ್ಮ ಹತ್ರ ಕಾಸು ಇಲ್ಲ, ದುಡ್ಡು ಎಲ್ಲ ಖರ್ಚು ಮಾಡ್ಕೊಂಡೆಲ್ಲ ಬರೋಕ್ಕಾಗಲ್ಲ. ಇಲ್ಲಪ್ಪ, ನೀನೇನು ಖರ್ಚು ಮಾಡಬೇಡ, ಕಲಾಕ್ಷೇತ್ರಕ್ಕೆ ಬಾ, ಅಲ್ಲಿ ರಿಹರ್ಸಲ್ ಮಾಡು, ಶೋ ಮಾಡು. ನೀವು ಭಾಳ ಸ್ಟ್ರಿಕ್ಟ್ ಅಂತ ಕೇಳಿದ್ದೀನಿ ನಾನು, ಅದು ಆಮೇಲೆ ನಮ್ಗೆ ಅದೆಲ್ಲ ಅಭ್ಯಾಸ ಎಲ್ಲ ಬಿಟ್ಬಿಡಿ, ಇದೊಂದಕ್ಕೆ ಮಾಡಪ್ಪ, ನೀನು ಹೆಂಗೆ ಮಾಡಿದ್ರು ನಾನು ಒಪ್ಕೊತೀನಿ, ಬಾ ಮಾಡು. ಸರಿ ಸರಿ, ಕಾಫಿ ತಿಂಡಿ ಕೊಡಿಸ್ತೀರಾ? ಹ್ಞೂ ಕೊಡಿಸ್ತೀನಿ ಬಾ. ಹಂಗೆ ಕರ್ಕೊಂಡೋಗಿ ಆ ತಾಯಿನಲ್ಲಿ ಬರದೇ ಇರೋ ಪಾತ್ರ ಮಾಡಿ, ಆ ಪಾತ್ರದಲ್ಲಿ ನಿಮ್ಗೆ ಹೇಳ್ದೆ ಅಂತ ಕಾಣಿಸುತ್ತೆ. ಏನಂತಂದರೆ ಒಂದು ಕನ್ನಡಿ ಹೊಡೆಯೋ ಸೀನ್ ಇತ್ತು, ಪೊಲೀಸು.
ಹಾಂ ಹೌದು, ಪೊಲೀಸ್
ಆ ಪಾತ್ರ ಮಾಡಿ ಆ ಕನ್ನಡಿ ಹೊಡೆದಿದ್ದರಿಂದಲೇ ಕಂಟಿನ್ಯೂ ಮಾಡಿ ನನ್ನನ್ನು ನಟನಾಗಿ ಮಾಡಿಬಿಟ್ರು ಅವರು.
ನಮ್ಮ ಅಪ್ರಾಣೆಗೂ ನಾನು ಹೇಳ್ತಾ ಇದ್ದೀನಿ, ನಾನೊಂದು ಸೊಳ್ಳೆ ಕೂಡ ಸಾಯಿಸವನಲ್ಲ. ಆ ಕಾಳಿ ಪ್ರಸಾದ್ ನನ್ನ ಮೇಲೆ ಯಾಕೆ ಇಷ್ಟೊಂದು ದ್ವೇಷ?
ಆಮೇಲೆ ಒಂದು ವೀಕೆಂಡ್ ಥಿಯೇಟ್ರ್ ಅಂತ ಒಂದು ಮಾಡಿದ್ದು, ಮೋಡಗಳು ಅಂತ ಅರಿಸ್ಟೋಟಲ್ದು ವೀಕೆಂಡ್ ಥಿಯೇಟರ್. ಪ್ರಸನ್ನ, ನಾವು ಸಮುದಾಯ, ನಾವಿಬ್ಬರು ಸೇರ್ಕೊಂಡು ಇದ್ದಿದೆಯಲ್ಲ ಸರ್, ಯೂತ್ ಸರ್ವಿಸ್ ಯವನಿಕಾ, ಅಲ್ಲಿ ಪಕ್ಕದಲ್ಲಿ ಅಲ್ಲಿ ಒಂದು ಜಾಗ ತಗೊಂಡು ಮಾಡಿದ್ವು.
ಯವನಿಕಾ.
ಒಂದು 5-6 ವಾರ ಮಾಡ್ದೋ, ಜನ ಬರಲಿಲ್ಲ, ಅಲ್ಲಿ ಜನ ಬರಲ್ಲ. ನಾಟಕ ಮಾಡ್ದೋ, ಅಷ್ಟೊತ್ತಿಗೊಂದು ಆಕ್ಸಿಡೆಂಟ್ ಆಗೋಯ್ತು ನನಗೆ, ರಾಜಾರಾಮ್ಗೆ, ನಮ್ಮ ತಂಡದವ್ರಿಗೆ. ಅವತ್ತು ಶೋ ದಿವಸ ಹಿಂದಿನ ದಿವಸ ಆಕ್ಸಿಡೆಂಟ್ ಆಗ್ಬಿಡ್ತು. ನನಗೆ ಅವಾಗಲೇ ಈ ಕಿವಿ ಒಡೆದೋಗಿದ್ದಿದ್ದು, ರಾಜಾರಾಮಿಗೆ ಬುರುಡೆ ತೂತಾಗೋಯ್ತು, ರಾಮಕೃಷ್ಣಗೆ ಮೈಕೈಯೆಲ್ಲ ನೋವು ಬಂತು. ನಾಳೆ ಶೋ ಮಾಡ್ತಾಯಿದ್ದೀವಿ, ಎಮೋಷನಲ್ ಸೀನ್ ಮಾಡ್ತಾಯಿದ್ದೀನಿ, ರೈತನ ರೋಲು. ಆ ಬ್ಯಾಂಡೇಜ್ ಹಾಕಿದ್ರಲ್ಲ, ಅದು ಹೊತ್ಕೊಂಡು ರಕ್ತ ತೊಟ್ಟಿಕ್ಕಕ್ಕೆ ಶುರು ಆಗ್ಬಿಡ್ತು. ಕ್ಯಾರೆಕ್ಟ್ರಿಗೆ ಅದು ಬೇಕಾಗಿತ್ತು, ಕ್ಲಿಕ್ ಆಗೋಯ್ತು. ಚಪ್ಪಾಳೆ ಹೊಡಿತಾ ಇದ್ದಾರೆ, ನನಗೆ ಪ್ರಾಣ ಹೋಗ್ತಾ ಇದೆ ಅಲ್ಲಿ. ಅದು ಯಾಕಾಯಿತು ಅಂದರೆ, ಆಕ್ಸಿಡೆಂಟ್ ಆದ ತಕ್ಷಣ ವಿಕ್ಟೋರಿಯಾ ಆಸ್ಪತ್ರೆಗೆ ಹೋದು. ಆ ಟೌನ್ ಹಾಲಿಂದ ಮಾರ್ಕೆಟ್ಗೆ ಹೋಗೋ ರೋಡು, ಅಲ್ಲಿ ಆಕ್ಸಿಡೆಂಟ್ ಆಗಿದ್ದು. ಇನ್ನು ಎಲ್ಲಿಗೆ ಹೋಗೋದು ಹತ್ರ? ಅಷ್ಟೊತ್ತಿಗೆ ರಾಜಾರಾಮ್ಗೆ ಮಹಾಬೋಧಿ ಸೊಸೈಟಿಲಿ ಇದ್ದಿದ್ದರಿಂದ ಅವ್ರದ್ದೊಂದು ಬಿಲ್ಡಿಂಗ್ ಕಟ್ಸ್ಕೊಟ್ಟಿದ್ರು ಮಹಾಬೋಧಿನಲ್ಲಿ, ಬರ್ನ್ ಸೆಂಟ್ರು, ಸ್ವಲ್ಪ ಇನ್ಫ್ಲೂಯೆನ್ಸ್ ಇತ್ತು. ಅಲ್ಲೇ ಹೋಗೋಣ ಬಾ ಅಂತ. ಅವ್ನಿಗೆ ಇಲ್ಲಿ ಕಲ್ಲು ಹೋಗ್ಬಿಟ್ಟಿದೆ ಚೂಪಾಗಿ, ನನಗಿದು ಕಿತ್ತೋಗಿ ಕಿವಿ ಅರ್ಧ ಇಲ್ಲಿದೆ ನರದ ಜೊತೆಯಲ್ಲಿ ನೇತಾಡ್ತಾ ಇತ್ತು. ಏನಪ್ಪ ಹಿಂಗೆ ಅಂತ, ನಂದೇ ಕಿವಿ ಲೋಲಾಕ್ ಥರ ಇದೆ ಅದು.
ಆ ಮೇಷ್ಟ್ರು ಇವರಿಬ್ಬರು ಆಟೋದಲ್ಲಿ ಹಿಂಗೆ ಹಿಡ್ಕೊಂಡು ಕೂತ್ಬಿಟ್ಟವ್ರೆ. ಅದು 3 ಪಲ್ಟೆ ಆದಾಗ ಆ ಕಂಬಿಗಳು ಒಡೆದು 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 ಮೈ ಕೈ ನೋವು ಅವ್ರಿಗೆ. ಅದು ಅವತ್ತು ಅವ್ರಿಗೆ ಗೊತ್ತಾಗಿಲ್ಲ. ಅದು ಆಮೇಲೆ ಬೆಳಿಗ್ಗೆ ಅವ್ರಿಗೆ ಎದ್ದೇಳೋಕೆ ಹಿಂಗೆ ಆಗ್ಬಿಟ್ಟಿದ್ದಾರೆ. ನಮ್ಗೆ ಏಟೆ ಜೋರು. ಆಸ್ಪತ್ರೆಗೆ ಹೋದ, ಅದೊಂದು ಚೆನ್ನಾಗಿದೆ ಕತೆ. ಹೋದ ಆಸ್ಪತ್ರೆಗೆ, ರಾಜಾರಾಮ್ ಹೇಳಿದ ನನಗೆ ಪರಿಚಯ ಇದ್ದಾರೆ ಬಾರಪ್ಪ ಅಂತ. ಹೋದ ಹೋದ ಎಲ್ಲ ಆಯಿತು. ಆಸ್ಪತ್ರೆ ಡ್ಯೂಟಿ ಡಾಕ್ಟರ್ಸು ನೈಟ್ ಟೈಮ್ ಸಹ ಆಗಿರೋದು 10 ಗಂಟೆ ಹೋಗಿದೆ. ನಾನು ಹಿಂಗೆ ಕೈ ಹಿಡ್ಕೊಂಡು ಹೋಗಿದ್ದೀನಿ, ಇದನ್ನು ನರ ಬಿದೋಬಾರ್ದಲ್ಲ ಅದನ್ನ ಹೊಲಿಸ್ಬೇಕು ಅಂತ.
ಕಿವಿನ
ಅವನು ಇಲ್ಲಿ ಹಿಡ್ಕೊಂಡು ಕರ್ಕೊಂಡು ಹೋದ.
ಬ್ಲಡ್ಡು
ಡಾಕ್ಟ್ರ್ ಹತ್ರ ಸೀದಾ ಇದಕ್ಕೆ ಒಟ್ಟು ಕರ್ಕೊಂಡು ಹೋಗ್ಬಿಟ್ಟೆ ಅವನು. ಡಾಕ್ಟ್ರ್ ಪರಿಚಯ ಅಂತ, ನಮಸ್ಕಾರ ನಮಸ್ಕಾರ ಅಂತ. ಅವ್ನು ಸುಮಾರಾಗಿ ಪರಿಚಯ. ಏನು ಜನ ಜನ ಬಂದಿದ್ರೆ ಅಂತ. ಸರ್ ಇದು ಅರ್ಜೆಂಟ್ ಇದೆ ನಮಗೆ. ಏನಾಗಿದೆ ಏನಾಗಿದೆ ನೋಡಿ ಸರ್, ಇದು ಆಕ್ಸಿಡೆಂಟ್ ಆಗ್ಬಿಟ್ಟು ಹಿಂಗಾಗಿದೆ, ಇವ್ರಿಗೆ ಇಲ್ಲಿ ಕಿವಿ ಹರಿದು, ನಾವಿನ್ನು ಪಾಪ್ಯುಲರ್ ಅಲ್ಲ, ಕಿವಿ ಹರಿದು ಬಿಟ್ಟು ಮಾಡೋಣ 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 ಅದು ಮಾಡೋಣ. ಆಮೇಲೆ ಅಲ್ಲಿ ನೋಡಿ ಸ್ವಲ್ಪ ಅಲ್ಲಿ ಅಂದರು. ಏನು ಅಂತ, ಒಬ್ಬ ಕೈನ ಆಟಾಡ್ತಾ ಇದೆ ಕೂತವನೆ, ಒಬ್ಬ ಕಾಲು ಅಳ್ಳಾಡ್ತಾ ಇದೆ ಕೂತವನೆ, ಒಂದು 7-8 ಜನ ಆ ಥರದವ್ರು, ಅದು ಸೀರಿಯಸ್ ಕೇಸ್ ಕೂತವ್ರೆ. ಈ ಯಾವುದೋ ಕಿವಿ ಹರ್ಕೊಂಡಿಲ್ಲ ನೀವೇನು ದೊಡ್ಡ ಕೂತ್ಕೊಳ್ರಿ ಅಲ್ಲಿ ಅಂದರು.
ಕಿವಿ ನೇತಾಡೋರು
ಅಯ್ಯೋ ರಾಜಾರಾಮ್ ಏನು ಇನ್ಫ್ಲೂಯೆನ್ಸ್ ಅಪ್ಪ ನಿಂದು ಅಂತಂದು ಹಂಗೂ ಸ್ವಲ್ಪ ಓವರ್ಲುಕ್ ಮಾಡಿ ತಂದು ಹಾಕೋದು. ಒಂದು ಬೆಂಚು ಸರ್ ಇಂಥದ್ದು, ಒಂದೇ ಬೆಂಚ್ ಸರ್. ಆ ಕಡೆ ನಾನು ಮಲಗಿದ್ದೀನಿ ಸರ್, ಈ ಕಡೆ ನನ್ನ ಮಲಗಿಸಿದ್ರು ಸರ್. ಅರ್ಜೆಂಟ್ ಸರ್ ಅವ್ರುಗಳಿಗೆಲ್ಲ, ಆ ಕೇಸ್ಗಳು ಜಾಸ್ತಿ ಇದ್ದಾವೆ, ನಮ್ಗೆ ಅರ್ಜೆಂಟ್ ಇದನ್ನು ಕಲ್ಲನ್ನು ತೆಗೆದು ಬಿಡೋದು, ಇದನ್ನ ಇಲ್ಲಿ ಒಂದು ಸ್ಟಿಚ್ ಹಾಕಿ ಕಳಿಸ್ಕೊಡೋದು ಅಷ್ಟೇ. ಅವ್ರಿಗಿದೇನು ಜಿಜ್ಬಿ ನಮಗೆ ಒಂಚೂರು ಅನಸ್ತೀಶಿಯಾ ಕೊಡಲಿಲ್ಲ ಸರ್.
ಮೈನರ್ ಅವ್ರಿಗೆ
ಮುಂಡೆ ಮಕ್ಕಳಿಗೆ ಮಲ್ಕೊಂಡಿದ್ದೇನೆ, ಆ ಸೂಜಿ ಇದೇನೋ ತೊಗೊಂಬಂದೆಲ್ಲ ಮಾಡಿ ಸರ್ವ್ಬಿಟ್ಟು ಅದೇನೋ ಔಷಧಿ ಮಾತ್ರ ಲೋಕಲ್ ಅನಸ್ತೀಶಿಯಾ ಅಂತ ಒಂದಿಷ್ಟು ಕೊಟ್ಬಿಟ್ಟು ಚುಚ್ಚಿ ಬಡ್ಕೊಂಡು ಬಡ್ಕೊಂಡು ಅವನಿಗೆ ಇದನ್ನು ಕಿತ್ತು ರಕ್ತ ಮಾಡಿ ಹೋಗಿ ನಿಮ್ದು ಅಲ್ಲ ನಮ್ಮ ಕತೆ ಅಲ್ಲಿದೆ ಅಂತ ಕಳಿಸ್ಬಿಟ್ರು ಸರ್. ಮೈಯೆಲ್ಲ ಜ್ವರ, ನೋವು, ಇದನ್ನು ಕೊಟ್ಟಿಲ್ಲ.
ಅನಸ್ತೇಶ ಇಲ್ಲ.
ರೂಮ್ ಮಾಡ್ಕೊಂಡಿದ್ದು ಭಾಳ ಚೆನ್ನಾಗಿದೆ ಅದು ಕತೆ. ಚಾಮರಾಜಪೇಟೆಯಲ್ಲಿ ಒಂದು ರೂಮು ಇದೆಲ್ಲ ಹಾಕೊಂಡಿದ್ದೆ.
ಈ ಬ್ಯಾಂಡೇಜಲ್ಲಿ ಹಾಕ್ಸ್ಕೊಂಡೋಗಿ
ನಮ್ಮ ರೂಮ್ಗೆ ಹೋಗ್ಬೇಕಲ್ಲ, ನಮ್ಮದು ಕಲಾಗಂಗೋತ್ರದ ರೂಮ್ ಇತ್ತು ನಮ್ಮದೊಂದು ರೂಮ್.
ನಾಟಕದ ರೂಮು.
ಹೆಂಗೆ ಅಂದರೆ ಅದು 12 ರೂಪಾಯಿ ಬಾಡಿಗೆ.
ಯಾವ ಏರಿಯಾ?
ಈ ಚಾಮರಾಜಪೇಟೆ ಇದು ಇದು ಇದೆಯಲ್ಲ ರಾಷ್ಟ್ರೋತ್ಥಾನ, ಅದು ಒಂದು ಮಧ್ಯದಲ್ಲಿ ಒಂದು ಸಂದಿನಲ್ಲಿ, ಅದೆಂಥದ್ದು ಅಯ್ಯಂಗಾರ್ ರೋಡ ಏನೋ ಬರ್ತದೆ ಆ ಸಂದಿನಲ್ಲಿ, ಅಲ್ಲಿ ರಾಘವೇಂದ್ರ ರೋಡ ಏನೋ ಸಮಥಿಂಗ್ ಬರುತ್ತೆ.
ರಾಷ್ಟ್ರತನ, ಆ ಕೆಂಪೇಗೌಡ ನಗರ ರೋಡ್ ಅದು.
ಒಂದು ರೂಮು ಅಂದರೆ ಹೆಂಗೆ ಅಂತ ಅಂದರೆ ಅದು ಯಾವತ್ತೋ ಕಟ್ಸಿದಾಗ ರೂಮ್ ಅದು.
ಹಾಂ, ಈಗ
ಈಗ ಅದು ಎಂಚೆಲ್ಲ ಬಿದ್ದೋಗ್ಬಿಟ್ಟು ತೂತು ತೂತಾಗಿದೆ, ಬಾಗಿಲು ಚಿಲ್ಕ ಇಲ್ಲ, ಹಿಂಗೆ ಎತ್ತಿ ಇಡೋದು ಎತ್ತಿಟ್ಬಿಟ್ಟು ಹೋಗೋದು, ನೆಲ ಎಲ್ಲ ಎಬ್ಬೋಗ್ಬಿಟ್ಟಿದೆ. ಅವಾಗ ರೆಡಾಕ್ಸೈಡ್ ಹಾಕ್ತಿದ್ರಲ್ಲ ಅಂಥದ್ದು 12 ರೂಪಾಯಿ ಇನ್ನೇನು ತಂದು ಕೊಡ್ತಾರೆ.
ಹಾಂ
ಅದು ಯಾವತ್ತೋ ಬೀಳಿಸ್ಬೇಕನ್ನೋ ಅದು ಬಿಟ್ಟಿದ್ದಾರೆ ಅಷ್ಟೇ, ನೀರು ಗೀರು ಏನಿಲ್ಲ, ಅಲ್ಲೆಲ್ಲ ದೂರ ಹೋಗಿ ನಿಂತ್ಕೋಬೇಕು. ಆ ರೂಮಲ್ಲಿ ನಾವು ರಿಹರ್ಸಲು ಪ್ರಾಕ್ಟೀಸಿಗೆ ರೂಮ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ನಾವು ಒಂದು ಹಾಸಿಗೆಗಳು ಇಟ್ಕೊಂಡಿದ್ವಲ್ಲ, ಅವು ಇವತ್ತು ಇವು ಅವತ್ತಿಗೆ ಹಾಸಿಗೆ ಥರ ಇರಲಿಲ್ಲ, ಅವು ಮರದ ರೊಟ್ಟಿ ಥರ ಇದ್ದವು. ವಾಶಿಲ್ಲ ಗೀಸಿಲ್ಲ ಏನಿಲ್ಲ, ಮಳೆಯಲ್ಲಿ ನೆಂದು ಬಿಸಿಲಲ್ಲಿ ನೆಂದು ಎಲ್ಲ ನೆಂದು. ಬಟ್ ಅಲ್ಲೇನಪ್ಪ ಅಂತಂದರೆ ರಾತ್ರಿ ಹೊತ್ತು ನಮ್ಮ ವಾಸ, ಬೆಳಗ್ಗೆ ಹೊತ್ತು ಹೆಗ್ಗಣ ಇಲಿಗಳದ್ದು ವಾಸ. ಎಲ್ಲ ಕಡೆ ಜಾಗಿತ್ತಲ್ಲ ಸತ್ತೂತು ಬರೋದಕ್ಕೆ. ಅದು ರೂಮು ಅಂತ. ಆ ರೂಮ್ ನೀವು ಒಳಗೆ ಹೋದರೆ ಆ ಸ್ಮೆಲ್ಲೇ ನಿಮ್ಮೊಂದು ವಿಚಿತ್ರವಾದ ಸ್ಮೆಲ್ ಇತ್ತು, ಘಾಟ್ ಅಂತ ಒಂಥರ ಕೊಳತಿರೋದು ಇದ್ರದ್ದೆಲ್ಲ.
ಇಲಿಗಳು ಪಿಕ್ಕೆ.
ಆಮೇಲೆ ಪಟ ಪಟ್ನ ಓಡೋಗ್ಬಿಡೋ ಸರ್, ಎಷ್ಟು ಫ್ರೆಂಡ್ಲಿ ಆಗಿದ್ದು ಅಂದರೆ ಓನರ್ ಬಂದರು ಪಾಪ ಅವರು,
ಓ, ಇವ್ರು ಬಂದರು, ನಾವು ಆ ಶಿಫ್ಟ್ನವ್ರು ಬಂದರು, ನಮ್ಮ ಶಿಫ್ಟ್ ಮುಗೀತು
ನಮ್ಮ ಸುಮ್ಮನೆ ಡ್ಯೂಟಿಗೆ ಹೋಗೋಣ ನಾವು ಅಂತ ಅವ್ರು ಆಚೆಗೆ ಹೋಗ್ಬಿಡೋರು. ಕೆಲವು ಟೈಮ್ ಬಂದು ಎಷ್ಟೊತ್ತಿಗೆ ಬೆಳಗಿನ ಜಾವ ಬಂದು ಕಾಲು ಕೆರೆಯೋದು ಎಲ್ಲ ಮಾಡೋವು ಅಂತ ಇಟ್ಕೊಳ್ಳಿ.
ಎದ್ದಗರು ಅಂತ.
ಆ ರೂಮಲ್ಲಿ ಹೋಗಿ ಆ ಶ್ರೀನಿವಾಸ ಮೇಷ್ಟ್ರ ಮನೆ ಅಲ್ಲಿಂದ ವಾಕಬಲ್ ಡಿಸ್ಟೆನ್ಸು.
ಓ, ಶ್ರೀನಿವಾಸ ಮೇಷ್ಟ್ರು.
ನಮ್ಮ ಮೇಷ್ಟ್ರ ಮನೆ ಅವರು ಸ್ವಲ್ಪ ಅನುಕೂಲವಾಗಿದ್ದಂತಾರೆ ಅವ್ರ ತಂದೆ ಯಾವುದೋ ಕೆಲಸದಲ್ಲಿ. ಆವತ್ತು ಆಕ್ಸಿಡೆಂಟ್ ಆಗಿ ನಾಟಕ ಸಾರ್ ನೆಕ್ಸ್ಟ್ ಡೇ ಅದೆಲ್ಲ ಆಗಿ ಮನೆಗೆ ಹೋಗಂಗಿಲ್ಲ, ಕ್ಯಾಕರ್ಸ್ ಮಕ್ಕೋಗಿರ್ತಾರೆ ಮನೆಗಳಿಗೆ ಹೋದರೆ. ಅಲ್ಲಿಗೆ ಹೋದರೆ ಅವ್ರ ಮನೆಗೆ ಬೈತಾರೆ ಅಂದ್ಬಿಟ್ಟು ಅವ್ರ ಮನೆಯಿಂದಲೇ ಇದು ಮೆಣಸಿನ ಸಾರು, ಅನ್ನ, ಜ್ವರ ಮಾತ್ರೆ ಇಲ್ಲ, ಬಂದು ರಾತ್ರಿ ತಿನ್ನಿಸಿ ಪ್ರಾಕ್ಟೀಸ್ ಮಾಡಿ ಗುಡ್ಕೊಂಡು ಮಲಿಕೊಳ್ಳೋದು ಅಂದರೆ ಏನು ಒದ್ಕೊಳ್ಳೋದಿಲ್ಲ ಏನಿಲ್ಲ, ಬಿದ್ಕೊಳ್ಳೋದಷ್ಟೇ.
ಬಿದ್ಕೋ ಅಷ್ಟೇ.
ಅದು ಎದ್ದು ತಿರ್ಗಾ ಅಲ್ಲೇ ಎಲ್ಲ ಅವ್ರ ಮನೆ ಹತ್ರ ಅಲ್ಲಿ ಉಜ್ಕೊಂಡು ನಾಟಕ ಆಗತಕ್ಕ ಮನೆಗೆ ಹೋಗಂಗಿಲ್ಲ. ಆಮೇಲೆ ಅದು ಮೇಷ್ಟ್ರ ಕಡೆಯವ್ರು ಯಾರೋ ಒಬ್ಬರು ಒಂದು ಔಷಧಿ ತಂದು ಕೊಟ್ಟರು, ಅದನ್ನೆಲ್ಲ ಕುಡಿದು ಆ ಶೋ ಆದಾಗ ಈ ರಕ್ತ ಬಂದ್ಬಿಡ್ತು.
ಸಾಯಂಕಾಲ ನಾಟಕ.
ತಿರ್ಗಾ ಅಲ್ಲಿಗೆ ಹೋಗ್ಲಿಲ್ಲಪ್ಪ ನಾನು ಒರೆಸ್ಕೊಳ್ಳೋಕ್ಕೆ, ಕಳ್ಸ್ಕೊಂಬಿಟ್ಟಿದೆ ಇದು. ಮತ್ತು ಬೇರೆ ಕಡೆ ಪ್ರೈವೇಟ್ಗೆ ಹೋಗಿ ದುಡ್ಡು ಹಂಚ್ಕೊಂಡು ಬೇಜಾರು ಮನೇಲೆಲ್ಲ ಬೈಸ್ಕೊಂಡು ಅಂತ ಇಟ್ಕೊಳ್ಳಿ. ಆ ಥರ ನಾಟಕ ಮಾಡಿದ್ದು ಜೀವನ ನಮ್ಮದು. ಮೋಡಗಳು ನನ್ನ ನಾಟಕದಲ್ಲಿ ಆಕ್ಸಿಡೆಂಟಾಗಿ 4 ಜನ ಆಕ್ಸಿಡೆಂಟಾಗಿ 4 ಜನ ಪಾತ್ರ ಮಾಡಿ 4 ಜನ ಕೊನೆ ತಕ್ಕ ಪಾತ್ರ ಮಾಡಿ ನನಗೆ ಮಾತ್ರ ಬ್ಲಡ್ ಬಂತು. ಬ್ಲಡ್ ಬಂದಾಗ ಜನ ಅಂದ್ಕೊಂಡಿದ್ದೆ ಅಂದರೆ ಏನು ನ್ಯಾಚುರಲ್ ರೀ ಇದು, ಆ ರೈತನಿಗೆ ಆಕ್ಸಿಡೆಂಟ್ ಆಗಿರ್ತದೆ ಆ ಕ್ಯಾರೆಕ್ಟ್ರಿಗೆ.
ಏನಾಗ್ತರು ಗುರು ಇವನು?
ಅಲ್ಲಿ ಬಿದ್ದುಬಿಡ್ತೀನಿ, ಬಿದ್ದು ಎದ್ದೇಳೋ ಹೊತ್ತಿಗೆ ರಕ್ತ ಬರುತ್ತೆ ಅಂತ ಇದೆ. ನಾನು ಬಿದ್ದು ಎದ್ದೇಳೋ ಹೊತ್ತಿಗೆ ಕರೆಕ್ಟಾಗಿ ಇಲ್ಲಿ ತೊಟ್ಟಿಗ್ತಾ ಇದೆ, ಇಲ್ಲಿ ಜಿನುಗ್ತಾ ಇದೆ. ಅಯ್ಯೋ ಶಿವನೇ, ಅನುಭವಿಸ್ತೋ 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 ಆಪರೇಷನ್ ಮಾಡಿದ್ದು ಸ್ಟೈಲ್ ಆ ಥರ ಇದೆ.
ಕಾಂಚನ ಕಾಂಚನ ಮೀನ ಮೀನ ಕಾಂಚನ.